Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವೀಡಿಯೋ ಮಾಡ್ತಿದ್ದಂಗೆ ಕಾರಲ್ಲಿ ಕೂತಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಾನಿವತ್ತು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಬಂದು ನಮ್ಮ 7ನೇ ವಾರದ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. 7ನೇ ವಾರ ಆಯಿತು. ಇವತ್ತಿಗೆ ನಾವು ಹೋಗೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ರೆಡಿ 48 ಡೇಸ್ ಆಯಿತು.
ಈ ವಿಡಿಯೋ ಬಂದು ಲಾಸ್ಟ್ ಫ್ರೈಡೇ ಈವ್ನಿಂಗ್ ನಾನು ಮಾಡ್ಕೊಂಡಿದ್ದಂಥದ್ದು. ಬಟ್ ಅದೇ ವಾರದಲ್ಲಿ ಅಪ್ಲೋಡ್ ಮಾಡೋಣ ಅನ್ನೋದಕ್ಕೆ ಹಬ್ಬದ ಪ್ರಿಪ್ರೇಷನಲ್ಲಿ ಈ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಬಟ್ ಇರಲಿ, ಇವತ್ತಾದರೂ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ನಮಗೆ ಸೋಂಪುರ ಗೇಟಲ್ಲಿ ಸಿಗೋವಂಥ ಟೋಲು. ಸೊ ಟೋಲ್ನ ಪಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಂಗೆ ಸೂರ್ಯ ಕೂಡ ಮುಳುಗುವಂಥ ಸಮಯ ಆಗಿತ್ತು. ಸೊ ಸಾಯಂಕಾಲ ಆಗಿದ್ದರಿಂದ ಮಡ್ಲಕ್ಕಿ ಕೊಡಬೇಕಾಗಿತ್ತು ನಾನು ಅಮ್ಮನಿಗೆ. 7ನೇ ವಾರದಲ್ಲಿ ಮಡ್ಲಕ್ಕಿನ ಅರ್ಪಿಸ್ತೀನಿ ಅಂತ ನಾನು ಹರಕೆನ ಮಾಡ್ಕೊಂಡಿದ್ದೆ. 7 ವಾರ ಪ್ರತಿ ವಾರ ಹೋಗಿ ನಾವು ಕಾಯಿನ ಕಟ್ಬಿಟ್ಟು ಬಂದಿದ್ವಿ. ಬಟ್ ಯಾವುದು ವಾರ ಕೂಡ ನಾನು ವ್ಲಾಗ್ನ ಹಾಕಿರಲಿಲ್ಲ, ಅದೇ ರೊಟೀನ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ 7ನೇ ವಾರಕ್ಕೆ ಮಡ್ಲಕ್ಕಿನ ಕೊಟ್ಟಿದ್ದೀನಿ, ತಾಯಿಗೆ ಸಮರ್ಪಿಸಿದ್ದೀನಿ. ನಾವು ಅಂದ್ಕೊಂಡಂಗೆ 7 ವಾರ ಏನಿದೆ ಅದೊಂದು ವ್ರತ ಥರನೇ ನಾವು ಅದನ್ನು ಆಚರಣೆ ಮಾಡಿದ್ದೀವಿ. 48 ಡೇಸ್ ಒಂದು ಮಂಡಲ ಅಂತ ಹೇಳ್ತಾರೆ. 7 ವಾರ 48 ದಿವಸ ಬರುತ್ತೆ. ಸೊ ಈ ಒಂದು 48 ದಿವಸದಲ್ಲೇ ನಾವು ಒಂದು ನಾನ್ ವೆಜ್ ಕೂಡ ತಿಂದಿರದೆ ಈ ಒಂದು ಏನಿರುತ್ತೆ 7 ವಾರ ನಾನು ಪರಿಪೂರ್ಣವಾಗಿ ಮುಗಿಸಿದ್ದೀನಿ. ಇಲ್ಲಿ ದೇವ್ರು ಕೊಡಬೇಕಾಗಿರೋದು ಏನು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ನಾವು ಅಂದ್ಕೊಂಡಿರೋದನ್ನು ಮಾಡಬೇಕು ಅನ್ನೋದಷ್ಟೇ ನಾನು ನಂಬ್ಕೊಂಬಂದಿರೋದು. ಸೊ ನಾವು ಹೋಗಿದಂಥ ಸಮಯದಲ್ಲಿ ಜನ ಕಮ್ಮಿನೇ ಇದ್ದರು. ಬೆಳಗ್ಗೆ ಹೋದರೆ ಇಷ್ಟು ಫ್ರೀಯಾಗೆಲ್ಲ ದೇವ್ರ ದರ್ಶನ ಕೂಡ ಆಗೋದಿಲ್ಲ. ಹಾಗೆ ರಶ್ ಇರೋದ್ರಿಂದ ಮಡ್ಲಕ್ಕಿ ಸೇವೆ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ನಾವು ಈವ್ನಿಂಗ್ ಹೊರಟಿದ್ದಂಥದ್ದು. ಬಟ್ ನನಗೆ ಅನ್ನಿಸ್ತು 7 ವಾರ ಮುಗ್ದೋಯ್ತಲ್ಲಪ್ಪ, ಮತ್ತೆ ಈ ತಾಯಿ ದರ್ಶನ ಯಾವಾಗ ಮಾಡ್ತೀನಿ ಅಂತ ಒಂದು ಸ್ವಲ್ಪ ಹೊತ್ತು ನನಗೆ ಒಂಥರ ಭಾವುಕಳಾದೆ ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ಈ ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಖಂಡಿತವಾಗ್ಲೂ ಇವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೂ ಕೂಡ ನಾನು ಬೇಜಾರಾಯಿತು, ಮತ್ತೆ ನಾವು ಇನ್ನು ಯಾವಾಗ ಹೋಗ್ತೀವಿ ಅಂತ. ಬಟ್ 7 ವಾರ ಅಂತಲೇ ಅಲ್ಲ, ನಮ್ಗೆ ಅನ್ಸಿದ್ರೆ ಖಂಡಿತವಾಗ್ಲೂ ನಾನು ಹೋಗಬೇಕು ಅಂತ ಮನ್ಸು ಮಾಡಿದ್ರೆ ನಾನು ಹೋಗೇ ಹೋಗ್ತೀನಿ. ಬಟ್ ಕೆಲವು ಸಮಯ ಸಂದರ್ಭಗಳು ಯಾವ ರೀತಿ ಇರುತ್ತೆ ಹೇಳೋಕ್ಕಾಗಲ್ಲ. ಬಟ್ ಇವಾಗೂ ಅನ್ನಿಸ್ತಿದೆ ನನಗೆ, ಎವ್ರಿ ಫ್ರೈಡೇ ನಾವು ಹೋಗ್ತಾ ಇದ್ದಂಥದ್ದು. ಕೆಲವೊಂದು ಅಮಾವಾಸ್ಯೆ ಪೌರ್ಣಮಿ ಇರೋದು ಆ ಟೈಮಲ್ಲೂ ಕೂಡ ನಾವು ಮಾರ್ನಿಂಗ್ ಟೈಮು ಹೋಗಿದ್ದೀವಿ, ಈವ್ನಿಂಗ್ ಟೈಮು ಹೋಗಿದ್ದೀವಿ. Because Raghu ಕೆಲ್ಸಕ್ಕೆ ಹೋಗೋದ್ರಿಂದ ವೀಕ್ ಡೇಸಲ್ಲಿ ಅವ್ರಿಗೆ ರಜೆ ಸಿಗಲ್ಲ ಅನ್ನೋ ರೀಸನ್ಗೆ ಸಂಡೇನೂ ಹೋಗಿದ್ದೀವಿ, ಫ್ರೈಡೇ ಈವ್ನಿಂಗ್ ಕೂಡ ಹೋಗಿದ್ದೀವಿ. ಬಟ್ ಯಾವುದೇ ಸಮಯದಲ್ಲಿ ಹೋದರೂ ಒಂದು ಪಾಸಿಟಿವ್ ಎನರ್ಜಿ ಏನಿದೆ ಆ ತಾಯಿ ಹತ್ರ ನಮಗೆ ಖಂಡಿತ ಸಿಕ್ಕೇ ಸಿಗತ್ತೆ. ಇವಾಗಲೂ ಕೂಡ ನಾನು ಅಮ್ಮನ ನಿಜವಾಗ್ಲೂ ಮಿಸ್ ಮಾಡ್ಕೋತೀನಿ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. I hope ನೋಡೋಣ, ಮುಂದಿನ ದಿನಗಳಲ್ಲಿ ಸಾಧ್ಯ ಆದರೆ ಮತ್ತಷ್ಟು ಸೇವೆನ ಮಾಡೋದಕ್ಕೆ ಶಕ್ತಿ ಕೊಡಮ್ಮ ಅಂತ ನಾನು ಈ ತಾಯಿ ಚಾಮುಂಡೇಶ್ವರಿನ ಕೇಳ್ಕೊಳ್ತೀನಿ. ನಾವು ಹೋಗೋ ಸಮಯದಲ್ಲಿ ಫೈನಲ್ ಆಗಿ ಅಂದರೆ 8 ಗಂಟೆಗೆ ಮಹಾಮಂಗಳಾರತಿ ಆಗತ್ತೆ, ಆ ಒಂದು ಪೂಜೆನ ಮಾಡ್ತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.